Hello guys, welcome back to Avisha vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ಸ್ಯಾಟರ್ಡೇಯ ಕಾರ್ತಿಕ ಮಾಸದ ವ್ಲಾಗ್ ಆಗಿರುತ್ತೆ. ನಾವಿವತ್ತು ಅಮ್ಮನ ಮನೆಗೆ ಬಂದಿದ್ವಿ, ಯಾಕಂದರೆ ಇಲ್ಲಿ ಕಾರ್ತಿಕ ಮಾಸ ಇತ್ತು. ಹಾಗೆ ಸ್ಪೆಷಲಿ ನಮ್ಮನೆ ಗದ್ದೆ ಕೊಯ್ಲು ಕೂಡ ಇತ್ತು. ಸೊ ಅದಕ್ಕೋಸ್ಕರ ಬಂದಿದ್ವಿ. ಈಗ ಕಾರ್ತಿಕನೂ ಇದ್ದು ಹಾಗೆ ಗದ್ದೆ ಕೊಯ್ಲು ಇರೋದ್ರಿಂದ ಮನೇಲಿ ತುಂಬಾ ಕೆಲಸ ಇತ್ತು. ಸೊ ಅದಕ್ಕೆ ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ವಿ. ಯಾಕಂದರೆ ಇವಾಗ ಕೆಲಸ ಎಷ್ಟು ಮಾಡಿದ್ರೂ ಬೇಗ ಆಗೋ ಸಾಕಾಗೋದೇ ಇಲ್ಲ. ಆ ಕಾರಣಕ್ಕೋಸ್ಕರನೇ ಸ್ವಲ್ಪ ಬೇಗ ಎದ್ದಿದ್ವಿ. ನಾನಂತೂ ಫೈವ್ ತರ್ಟಿಗೆ ಎದ್ದಿದ್ದೆ. ಸೊ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿ ಸೊ ದೇವ್ರ ಪೂಜೆ ಮಾಡೋದ್ರಲ್ಲಿ ಒನ್ ಅವರ್ ಆಯಿತು. ಮತ್ತು ನಮ್ಮ ಮನೇಲಿ ಗದ್ದೆ ಕೊಯ್ಲು ಅಂದರೆ ತುಂಬ ಆಳುಗಳು ಬರ್ತಾರೆ, ಅವರಿಗೆಲ್ಲ ಅಡುಗೆ ಮಾಡಬೇಕು, ಟೂ ಟೈಮ್ ಟೀ ಕಾಫಿ ಎಲ್ಲ ಕೊಡಬೇಕಾಗತ್ತೆ. ಸೊ ತುಂಬಾ ಕೆಲಸ ಇರುತ್ತೆ. ಮತ್ತು ಇದು ಕಾರ್ತಿಕ ಮಾಸ ಇರೋದ್ರಿಂದ ಸಂಜೆ ದೇವಸ್ಥಾನದಲ್ಲಿ ಪೂಜೆ ಕೂಡ ಇತ್ತು. ಸೊ ಆ ಕಾರಣಕ್ಕೋಸ್ಕರ ಮತ್ತು ಎಷ್ಟು ಬೇಗ ಕೆಲಸ ಮಾಡಿದ್ರೂ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಎದ್ದಿದ್ವಿ. ನನಗೂ ಕೂಡ ಸ್ವಲ್ಪ ಹುಷಾರಿರಲಿಲ್ಲ, ಗಂಟಲು ನೋವಿತ್ತು. ತುಂಬ ದಿನ ಆಯಿತು, ಬಟ್ ಇನ್ನೂ ಸರಿಯಾಗಿ ಆಗಿರಲಿಲ್ಲ. ಸೊ ಅದರಲ್ಲೇ ಎದ್ದು ಸ್ವಲ್ಪ ಕೆಲಸ ಮಾಡಿ ಅಮ್ಮಂಗೆ ಹೆಲ್ಪ್ ಮಾಡಿದೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿದೆ. ಯಾಕಂದರೆ ಹಬ್ಬ ಅಂದರೆ ಮೇಯ್ನ್ ರಂಗೋಲಿನೇ ಅಲ್ವಾ ಇರೋದು. ಸೊ ಅದಕ್ಕೋಸ್ಕರ ನಾವು ಕೂಡ ಮನೆಗೆ ಬೇಗ ರಂಗೋಲಿನ ಹಾಕಿ ಸೊ ಪೂಜೆಗೆ ಸ್ಟಾರ್ಟ್ ಮಾಡಿದೆ. ಇದನ್ನು ಬೇಗ ಮುಗಿಸ್ಕೊಂಡ್ರೆ ಇನ್ನು ಉಳಿದಿರೋ ಕೆಲಸಗಳನ್ನೆಲ್ಲ ಬೇಗ ಮಾಡ್ಬೋದು ಅಂತ ಹೇಳಿಬಿಟ್ಟು. ಸೊ ಕಾರ್ತಿಕನೂ ಇತ್ತು, ಮತ್ತು ಸಂಜೆ ಹಾಕೋದಕ್ಕಾಗಲ್ಲ ಅಲ್ವಾ, ಗದ್ದೆ ಕೊಯ್ಲಿರೋದ್ರಿಂದ ಸ್ವಲ್ಪ ಮತ್ತೆ ಸಂಜೆ ಕೆಲಸ ಮಾಡ್ಕೊಳ್ಳೋದು ಸ್ವಲ್ಪ ಹೆವಿ ಆಗುತ್ತೆ ಅಂದ್ಬಿಟ್ಟು ಮಾರ್ನಿಂಗಲ್ಲೇ ಎಲ್ಲ ಕಡೆ ರಂಗೋಲಿ ಹಾಕಿ ಫಿನಿಷ್ ಮಾಡಿಕೊಂಡೆ. ಸೊ ನಾನು ಕೂಡ ಒಂದು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ ನೋಡಿ. ಹಾಗೆ ಈ ರಂಗೋಲಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ರಂಗೋಲಿ ಹಾಕಿ ಅದಕ್ಕೊಂದು ಸ್ವಲ್ಪ ಬಣ್ಣಗಳನ್ನು ಹಾಕಿದೆ. ಇದು ದೀಪಾವಳಿದು ಸ್ವಲ್ಪ ಬಣ್ಣ ಎಲ್ಲ ಮಿಕ್ಕಿತ್ತು, ಅದೇ ಬಣ್ಣಗಳನ್ನೇ ಯೂಸ್ ಮಾಡಿಕೊಂಡು ಒಂದು ಸಿಂಪಲ್ಲಾಗಿ ರಂಗೋಲಿನ ಹಾಕಿದೆ. ಹಾಗೆ ನಾನು ಸ್ನಾನ ಮಾಡಿಕೊಂಡು ಸೊ ದೇವರಿಗೆ ದೀಪ ಕೂಡ ಹಚ್ಚಿ ದೇವ್ರ ಪೂಜೆ ಕೂಡ ಮಾಡಿದೆ. ಯಾಕಂದರೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಮ್ಮಮ್ಮಂಗೂ ಕೂಡ ವಾರ ಇರುತ್ತೆ, ವಾರ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ನಾನೇ ಪೂಜೆ ಎಲ್ಲ ಮಾಡಿ ಹಾಗೆ ರೋಡಲ್ಲೂ ಕೂಡ ಒಂದು ರಂಗೋಲಿನ ಹಾಕಿದೆ. ಅದಾದಮೇಲೆ ಸೊ ಪಾಪು ಜೊತೆ ಸ್ವಲ್ಪ ಆಟ ಆಡಿದೆ, ನಮ್ಮ ಪಕ್ಕದ ಮನೆ ಪಾಪು ಅದು. ಹಾಗೆ ಅಮ್ಮ ಇವತ್ತು ಕಾರ್ತಿಕ ಆಗಿರೋದ್ರಿಂದ ಏನಾದರೂ ಸ್ಪೆಷಲ್ ಮಾಡ್ತೀನಿ ಅಂತ ಹೇಳಿದ್ರು. ನನಗೆ ಸ್ಪೆಷಲ್ ಏನು ಬೇಡ ಅಂತ ಹೇಳಿಬಿಟ್ಟು ಸ್ವಲ್ಪ ಖಾರ ಮಾಡು ಅಂತ ಹೇಳಿದ್ದೆ. ಅದಕ್ಕೆ ಅಮ್ಮ ಖಾರ ಮಾಡೋದಕ್ಕೆ ರೆಡಿಯಾಗಿದ್ದರು. ಬಟ್ ಇದು ಎಗ್ ಹಾಕಿರೋದ್ರಿಂದ ನಾವು ಅವತ್ತು ತಿನ್ನೋಕ್ಕಾಗಿಲ್ಲ, ನೆಕ್ಸ್ಟ್ ಡೇ ತಿನ್ನೋಣ ಅಂತ ಮಾಡಿಸ್ಕೊಂಡೆ. ಇದನ್ನ ಯಾವ ಥರ ಮಾಡ್ತಾರೆ ಅಂತ ನೋಡಿ, ತುಂಬ ಸಿಂಪಲಾಗಿರುತ್ತೆ, ಬಟ್ ಟೇಸ್ಟ್ ಅಂತೂ ನಿಜ ಹೆವಿ ಟೇಸ್ಟ್ ಇರುತ್ತೆ. ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂದ್ಕೊತೀನಿ. ಒಂದು ಸಲ ಟ್ರೈ ಮಾಡಿ. ಎಸ್ಪೆಷಲಿ ನನಗಂತೂ ಇದು ತುಂಬಾ ಇಷ್ಟ. ಇದು ಮಾಡೋದು ಕೂಡ ತುಂಬ ಈಸಿ. ಸೊ ಸ್ವಲ್ಪ ಕಡಲೆ ಹಿಟ್ಟನ್ನು ತೊಗೊಂಡು ಅದಕ್ಕೆ ಎರಡು ಮೊಟ್ಟೆ ಹಾಕೋಬೇಕು. ಒಂದು ಅರ್ಧ ಕೆ ಜಿ ಕಡಲೆ ಹಿಟ್ಟು ತೊಗೊಂಡಿದ್ದೀರಾ ಅಂದರೆ ಒಂದು ಎರಡು ಮೊಟ್ಟೆ ಸಾಕಾಗತ್ತೆ. ಮೊಟ್ಟೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಇದನ್ನು ಕಲಸ್ಬೇಕಾಗತ್ತೆ. ಚೆನ್ನಾಗಿ ಇದನ್ನು ಕಲಸಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅಂದರೆ ಚಕ್ಲಿದು ಒಳ್ಳಿರತ್ತಲ್ಲ, ಅದಕ್ಕೆ ಹಾಕೋ ರೇಂಜಿಗೆ ಸ್ವಲ್ಪ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕಾಗತ್ತೆ. ಆ ಚಕ್ಲಿ ಒಳ್ಳಿಗೆ ಹಾಕ್ಕೊಂಡ್ಮೇಲೆ ಅದನ್ನು ಆ ಚಕ್ಲಿ ಒಳ್ಳಲ್ಲೇ ಬರುತ್ತೆ ನಿಮಗೆ. ಖಾರ ಮಾಡೋದಕ್ಕೂ ಕೂಡ ಒಂದು ಕೊಟ್ಟಿರ್ತಾರೆ, ಅದರಲ್ಲಿ ಆ ಚಕ್ಲಿ ಎಣ್ಣೆಗೆ ಕಾದಿರೋ ಎಣ್ಣೆಗೆ ಬಿಡಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ಕರೆದ್ರೆ ನಿಜ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದು ಖಾರ ಅಂಗಡೀಲಿ ಸಿಗೋಕ್ಕಿಂತನೂ ಹೇಳಬೇಕಂದ್ರೆ ನಿಜವೂ ಅಂಗಡಿಲ್ಕಿಂತನೂ ತುಂಬ ಚೆಂದ ಇರುತ್ತೆ ಇದು. ಸ್ಪೆಷಲಿ ನನಗೆ ನನ್ನ ಹಸ್ಬೆಂಡ್ಗೆ ಮಾತ್ರ ಇದು ಸಖತ್ ಇಷ್ಟ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಇದು ಗರಿ ಗರಿಯಾಗಿರುತ್ತೆ, ತುಂಬ ಸಾಫ್ಟಾಗಿ ಸಖತ್ತಾಗಿ ಬಂದಿರುತ್ತೆ. ಯಾಕಂದರೆ ಮೊಟ್ಟೆ ಹಾಕೋದ್ರಿಂದ ತುಂಬ ಸಾಫ್ಟಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಒಂದು ಸಲ ಟ್ರೈ ಮಾಡಿ. ಹಾಗೆ ನೋಡಿ ಬೆಳಗ್ಗೆ ಹಾಕಿರೋ ರಂಗೋಲಿ ಪರಿಸ್ಥಿತಿ ಏನಾಗಿದೆ ಅಂತ. ನಿಮ್ಮ ಮನೇಲೂ ಹೀಗೇನಾ? ನಮ್ಮ ಮನೇಲಂತೂ ಒಂದು ರಂಗೋಲಿ ಹಾಕಿ ನಾನು ಒಳಗೆ ಹೋಗಿ ಬರೋದ್ರಲ್ಲಿ ರಂಗೋಲಿ ಪರಿಸ್ಥಿತಿ ಈ ಥರ ಆಗಿರುತ್ತೆ. ಹಾಗೆ ಸಂಜೆ ಆಯಿತು, ಗದ್ದೆ ಎಲ್ಲ ಕುಯ್ದಿದ್ರು, ನಾನು ಹೋಗಿರಲಿಲ್ಲ. ಹಾಗೆ ಸಂಜೆ ರೆಡಿಯಾಗಿ ಕಾರ್ತಿಕ ಕೂಡ ಬಂದ್ವಿ. ಪೂಜೆ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ತುಂಬ ಜನ ಬರ್ತಾಯಿದ್ರು. ಯಾಕಂದರೆ ಪಕ್ಕದಲ್ಲೇ ನಾಗರ ದೇವರಿದೆ. ಇದು ಶನೇಶ್ವರ, ಸ್ಪೆಷಲಿ ನಾನು ನಂಬಿರೋ ದೇವರಿದು. ನನಗಂತೂ ಈ ದೇವ್ರು ತುಂಬಾ ಇಷ್ಟ, ನಾನಂತೂ ಇದನ್ನೇ ತುಂಬ ನಂಬಿರೋದು. ಸೊ ಅದಕ್ಕೋಸ್ಕರ ಇದ್ರ ಪೂಜೆ ಕೂಡ ಇನ್ನೂ ಸ್ಟಾರ್ಟ್ ಆಗಿಲ್ಲ. ದೀಪ ಎಲ್ಲ ಹಚ್ಚಿದ್ವಿ. ಬಂದು ಸ್ವಲ್ಪ ಹೊತ್ತಿಗೆ ಪೂಜೆ ಸ್ಟಾರ್ಟ್ ಆಯಿತು. ಯಾಕಂದರೆ ನಾಗರ ದೇವರಿಗೂ ಪೂಜೆ ಮಾಡಬೇಕಿತ್ತಲ್ಲ, ಸೊ ಪೂಜೆನ ಸ್ಟಾರ್ಟ್ ಮಾಡಿದ್ರು. ಪೂಜೆ ಎಲ್ಲ ಸ್ಟಾರ್ಟ್ ಆದಮೇಲೆ ಹಣ್ಣು ಕಾಯಿ ಎಲ್ಲ ಮಾಡಿದ್ರು. ತುಂಬ ಜನ ಬಂದಿದ್ದರು. ಸೊ ನಂಗೆ ತುಂಬ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂತ ಹೇಳ್ಬಿಟ್ಟು. ನಮ್ಮೂರಲ್ಲಿಂದ ಪ್ರತಿ ವರ್ಷ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಅನ್ನೋಕ್ಕಿಂತ ಸಿಂಪಲ್ಲಾಗೇ ಚೆನ್ನಾಗಿ ಮಾಡ್ತಾರೆ. ಹಣ್ಣು ಕಾಯಿ ಆದಮೇಲೆ ಎಲ್ಲ ಪ್ರಸಾದ ಇರುತ್ತೆ. ಈ ವರ್ಷ ಬಂದುಬಿಟ್ಟು ಕೇಸರಿ ಭಾತು, ಉಪ್ಪಿಟ್ಟು ಹಾಗೆ ಅವಲಕ್ಕಿನ ಕೊಟ್ಟಿದ್ದರು. ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆ ಪೂಜೆ ಕೂಡ ಮುಗಿಸ್ಕೊಂಡು ನಾವು ಮನೆ ಹೊರಟ್ವಿ. ಸೊ ಲಾಸ್ಟಲ್ಲಿ ಒಂದು ಫೋಟೋ ತಗೋತಾ ಇದ್ದೀನಿ, ಯಾಕಂದರೆ ನನಗೆ ಎವ್ರಿ ಸ್ಯಾಟರ್ಡೆ ನನ್ನ ವಾಟ್ಸಪ್ಪಲ್ಲಿ ಈ ದೇವ್ರ ಸ್ಟೇಟಸ್ ಇದ್ದೇ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಕ್ಲಿಯರಾಗಿ ಒಂದು ವೀಡಿಯೋ ಮಾಡಿಕೊಂಡೆ ಸಿಂಪಲ್ಲಾಗಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.